ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಮೇಲೆ ರೌಡಿಗಳ ಅಟ್ಯಾಕ್ ಜೊತೆಗೆ ಕರ್ಣನ ಆ್ಯಕ್ಷನ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕರ್ಣಂಗೆ BLACKROSE message ಕಳಿಸಿರ್ತಾರೆ, ಡೆಡ್ಲೈನನ್ನು ಕೊಟ್ಟಿರ್ತಾರೆ. ಇವತ್ತಿನ 5 ಗಂಟೆ ಸಂಜೆ ಒಳಗೆ ನೀನು ಸಾಹಿತ್ಯನ ಕಾಪಾಡ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ನಿನ್ನ ಪ್ರೀತಿಯ ಸಾಹಿತ್ಯ, ನೀನು ಪ್ರೀತಿಸ್ತಿರುವ ಸಾಹಿತ್ಯ ನಿನ್ನಿಂದ ಖಂಡಿತವಾಗ್ಲೂ ಇನ್ನಿಲ್ಲವಾಗಿ ದೂರವಾಗಿಬಿಡ್ತಾರೆ, ಖಂಡಿತವಾಗ್ಲೂ ಆಕೆಯನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಹೆದರಿಸಿದ್ದಾರೆ. ಅದೇ ಕಾರಣಕ್ಕೆ ಹೇಗಾದರೂ ಮಾಡಿ ಸಾಹಿತ್ಯನ ಕಾಪಾಡಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿದ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿದ್ದೆ. ಮೊದಲಲ್ಲಿ ಸಾಹಿತ್ಯ ಮನೆಗೆ ಹೋಗ್ತಾರೆ, ಬಟ್ ಹಾಸ್ಪಿಟಲ್ ಇರೋದು ಗೊತ್ತಾಗ್ತದಾಗೆ ಹಾಸ್ಪಿಟಲ್ಗೆ ಬರ್ತಾರೆ. ಬಟ್ ಅದಕ್ಕೂ ಮುನ್ನ ಇಲ್ಲಿ ಕ್ಯಾಪ್ಟನ್ ತಾತ ಹೇಳಿದ ಮಾತು ಕರ್ಣನ ಮನಸ್ಸಿಗೆ ಅರ್ಥವಾಗುತ್ತೆ. ಈ ಬೇರೆ ಜನಗಳು ಈ ರೀತಿ ಬರುವುದು ಇರುವುದು ನೋಡಿದ್ರೆ ಡೌಟ್ ಪಡ್ತಾರೆ, ಅನುಮಾನ ಪಡ್ತಾರೆ. ದಯವಿಟ್ಟು ಅಪ್ಪ, ನಿನ್ನಿಂದ ನಮ್ಗೆ ತುಂಬ ತೊಂದರೆ, ಒಳ್ಳೇದಾಗಿದೆ ಖಂಡಿತ ನಾವು ನಂಬ್ತೀವಿ, ಹಾಗೇನೆ ಇದರಿಂದನೂ ಕೂಡ ತೊಂದರೆ ಆಗಬಾರ್ದಲ್ವಾ ಅಂದಾಗ ಈ ಕಡೆ ಕರ್ಣ ಸಿಂಚುನ ಕರೀತಾರೆ ತಮ್ಮ ಜೊತೆ ಇರೋದಕ್ಕೆ. ಸತ್ಯನೂ ಕೂಡ ಹೇಳ್ತಾರೆ, ಈ ರೀತಿ BLACKROSE ತೊಂದರೆ ಕೊಡ್ತಿದ್ದಾನೆ, ಅದೇ ಕಾರಣಕ್ಕೆ ಅವ್ರ ಜೊತೆ ಸೇಫಾಗಿ ನಾವು ಇವತ್ತು ಪೂರ್ತಿ ಇರಬೇಕಾಗಿದೆ, ನೀನು ಕೂಡ ಬಂದರೆ ಹೆಲ್ಪ್ ಆಗುತ್ತೆ ಅಂದಾಗ ಇಲ್ಲಿ ಸಿಂಚು ಕೂಡ ಹಿಂದೆ ಮುಂದೆ ನೋಡದೆ ಅಮ್ಮ ಬೇಡ ಅಂತೂ ಹೇಳಿದ್ರು ಕೂಡ ಸಿಂಚು ಅಲ್ಲಿಂದ ಹೊರಟು ಕರ್ಣನ ಬಳಿಗೆ ಬಂದೇ ಬಿಡ್ತಾಳೆ. ಅಷ್ಟರಲ್ಲಿ ಈ ಕಡೆ ಅನುರಾಧ ಟೀಚರ್ನ ಸಾಹಿತ್ಯ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿರ್ತಾಳೆ. ಡಿಸ್ಚಾರ್ಜ್ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬರ್ತಾರೆ. ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ ತನ್ನ ಮಗನ ನನ್ನ ಜೊತೆ ಒಂದು ಮಾಡುವಂತ. ಅದರ ನಡುವೆ ಕರ್ಣ ಕೂಡ ಬರ್ತಾನೆ. ಕರ್ಣ ಕೂಡ ಬರ್ತಿದ್ದಾಗೆ ರಾಜೇಂದ್ರ ಅವರು ಅಲ್ಲಿಂದ ಹೊರಟ್ರೆ ಯಾಕೆ ಇವ್ರು ಬಂದಿದ್ರು ಅಂತ ಕರ್ಣ ಕೇಳೋದಕ್ಕೆ ಎಲ್ಲ ನಿಮ್ಮಿಂದಾನೆ, ತಂದೆ ಜೊತೆ ಮಾತಾಡಿಲ್ಲ ಅಂದರೆ ಇನ್ನೇನಾಗತ್ತೆ ಅಂತ ಹೇಳಿ ಅವ್ರ ಪರ ಬ್ಯಾಟಿಂಗ್ ಮಾಡ್ತಾಳೆ ಸಾಹಿತ್ಯ. ಅಷ್ಟರಲ್ಲಿ ಅನುರಾಧ ಮಿಸ್ ಬರ್ತಾರೆ. ಇದು ಹಾಸ್ಪಿಟಲು, ಗಲಾಟೆ ಮಾಡ್ಕೋಬೇಡಿ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ, ಅದು ಸಾಹಿತ್ಯ ಅವ್ರಿಗೆ ಅರ್ಥ ಆಗೋದಿಲ್ಲ ನೋಡಿ, ಎಷ್ಟೇ ಹೇಳಿದ್ರು ಕೂಡ ಅದೇ ವಿಷಯವಾಗಿ ಇರಿಟೇಟ್ ಮಾಡ್ತಾರೆ ಅಂತ ಹೇಳ್ತಾನೆ ಕರ್ಣ. ತದನಂತರ ಈ ಕಡೆ ಎಲ್ಲರೂ ಕೂಡ ಮನೆಗೆ ಹೋಗ್ಬೇಕಾಗಿದೆ. ಈ ಕಡೆ ಸಾಹಿತ್ಯ ಜೊತೆ ಇವತ್ತು ಇಡೀ ದಿನ ನಾನು ಇರ್ತೀನಿ ಅಂತ ಹೇಳಿದ ಮಾತು ಸಾಹಿತ್ಯವಾಗಿ ಅನುಮಾನ ತರಿಸುತ್ತೆ. ಆದರೆ ಸಿಂಚು ಮಾತ್ರ ನನ್ನ ಜೊತೆ ಇರುವ ಅಂದರೆ ಕರ್ಣ ಇರುವುದಿಲ್ಲ, ಹಾಗಾಗಿ ನಿನ್ನ ಜೊತೆ ಇದ್ದರೆ ನಾನು ಕೂಡ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಅವನ ಮನಸ್ಸಲ್ಲಿ ನಾನಿದ್ದೀನೋ ಇಲ್ವೋ ಅಂತ ತಿಳ್ಕೊಬೋದು, ಅದಕ್ಕೆ ನಾನು ಅವತ್ತು ಏನೂ ಕೂಡ ಹೇಳಲಿಲ್ಲ ಅಂತ ಹೇಳೋಕೆ ಮುಂದಾಗ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ನಮ್ಮ ಜೊತೆ ಇವತ್ತು ಇರ್ತೀಯ ಅಂತ ಕೇಳ್ಕೊಂಡಿದ್ದಕ್ಕೆ ಸಾಹಿತ್ಯ ಸರಿ ಆಯಿತು ಓಕೆ ಅಂತ ಹೇಳ್ತಾರೆ. ಇದರಿಂದಾಗಿ ಫುಲ್ ಖುಷಿ ಆಗುತ್ತೆ ಭರತ್ಗೆ ಮತ್ತು ಕರ್ಣಂಗೆ. ತದನಂತರ ಅನುರಾಧ ಟೀಚರ್ ಮತ್ತು ಸಾಹಿತ್ಯ ಒಂದು ಕಾರಲ್ಲಿ ಹೋಗ್ತಿದ್ದಾರೆ, ಮಿಕ್ದವರು ಮತ್ತೊಂದು ಕಾರಲ್ಲಿ ಬರ್ತಿದ್ದಾರೆ. ಮನೆ ಒಳಗಡೆ ಹೋಗ್ತಿದ್ದಾಗೆ ಫೋಟೋ ಫ್ರೇಮ್ ಇರತ್ತೆ ಅಂತ ಅನುರಾಧ ಅವ್ರಿಗೆ ಗೊತ್ತಾಗಿದ್ದೆ ತಡ ತಕ್ಷಣಕ್ಕೆ ಸಾಹಿತ್ಯಗೆ ಮೆಸೇಜ್ ಮಾಡ್ತಾರೆ. ಬಟ್ ಸಾಹಿತ್ಯ ಮೆಸೇಜ್ ನೋಡಲ್ಲ. ಅಷ್ಟರಲ್ಲಿ ಮನೆ ಬರುತ್ತೆ, ನೀನು ಡೋರ್ ಓಪನ್ ಮಾಡಬೇಕು. ಅಷ್ಟರಲ್ಲಿ ಸಾಹಿತ್ಯ ಮೆಸೇಜ್ ನೋಡ್ತಾಳೆ.
ಮ್ಯಾಮ್ ಇದಕ್ಕೆ ಆಡ್ತಾ ಇದ್ದಿದ್ದು ಅಂತ ಅನ್ಕೊಂಡಿದ್ದೆ, ಕಾಲು ಜಾರ್ ಬಿತ್ತು ಅಂತ ಹೇಳಿ ಕಿರ್ಚ್ಕೋತಾಳೆ. ಒಳಗಡೆ ಹೋಗಿದ್ದ ಕರ್ಣ ಹಾಗೆ ವಾಪಸ್ ಬಂದ್ಬಿಡ್ತಾನೆ. ಈ ಕಡೆ ಟೀಚರ್ ಕೂಡ ಬರ್ತಾರೆ. ಏನಾಯಿತು ಏನಾಯಿತು ಅಂತ ಹೇಳ್ತಿದ್ರೆ ಈ ಕಡೆ ಕಾಲು ಉಳುಕ್ಬಿಡ್ತು ಅಂತ ಹೇಳಿ ಇಲ್ಲಿ ಟೀಚರ್ಗೆ ಸನ್ನೆ ಮಾಡ್ತಾಳೆ. ಅದೇ ಪ್ರಕಾರ ಟೀಚರ್ ಅರ್ಥ ಮಾಡಿಕೊಂಡು ಹೋಗಿದ್ದೆ ಫೋಟೋವನ್ನು ಔಸ್ತಾರೆ. ಬಟ್ ಗ್ರೀಷ್ಮ ಇದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡಿ ಏನು ಮಾಡ್ತಿದ್ದಾರೆ, ಇವ್ರ್ಯಾ ಕಳ್ಳಿ ಥರ ಓಡೋದ್ರು ಅಂತ ಅಂದ್ಕೊಂಡಿದ್ದೆ, ಬಂದು ನೋಡ್ತಾಳೆ. ಬಟ್ ಫೋಟೋ ಇಟ್ಟಿರೋದು ಗೊತ್ತಾಗುತ್ತೆ. ನಂತರ ಈ ಕಡೆ ಸಾಹಿತ್ಯ ತನಗೇನೂ ಆಗಿಲ್ಲ, ಆರಾಮಾಗಿರ್ತೀನಿ ಅಂತ ಹೇಳ್ತಿದ್ರೆ, ಇಲ್ಲ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ, ಆಮೇಲೆ ಏನಾದರೂ ತೊಂದರೆ ಆದರೆ ಅಂತ ಕರ್ಣ ಹೇಳಿದ್ದಕ್ಕೆ ನಾನು ಆರಾಮಾಗೆ ನಡೀತಿದ್ದೀನಿ ನೋಡಿ ನೋಡಿ ಅಂತ ತೋರಿಸ್ತಾಳೆ. ಆದರೆ ಇಲ್ಲಿ ಸಿಂಚುಗೆ ಮಾತ್ರ ಒಂದು ಅನುಮಾನ ಬರ್ತದೆ. ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಾಗಿದ್ರು ಕೂಡ ಸಾಹಿತ್ಯ ಯಾಕೆ ಕರ್ಣನ ಕರೆಸ್ಕೊಂಡು, ಕರ್ಣನ ಜೀವನದಲ್ಲಿ ನಾನು ಇರಬೇಕಲ್ವ, ಅದನ್ನು ಬಿಟ್ಟು ಅವಳು ಯಾಕೆ ಬರ್ತಿದ್ದಾಳೆ, ನಾನು ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾದ್ಮೇಲೂ ಕೂಡ ಅವಳು ಹೇಗೆ ಬರೋಕ್ಕೆ ಸಾಧ್ಯ ಅಂತ ಇಲ್ಲಿ ಸಿಂಚು ಅನ್ಕೋತಾನೆ ಇದ್ದಾಳೆ. ಬಟ್ ಇಲ್ಲಿ ಸಿಂಚು ಅನ್ಕೋತಿರಬಹುದು, ಆದರೆ ಅಲ್ಲಿ ಕರ್ಣನ ಮನಸ್ಸು ವಾಲ್ತಿರೋದು ಸಾಹಿತ್ಯ ಕಡೆಗೇನೆ. ನಂತರ ಸಾಹಿತ್ಯ ಅನುರಾಧ ಮಿಸ್ ಜೊತೆ ಮಾತಾಡ್ತಿದ್ದಾಳೆ. ಸಾರಿ ಮೇಡಮ್, ನೀವು ಮಾಡಿದ ಮೆಸೇಜ್ ನಾನು ಆಮೇಲೆ ನೋಡಿದೆ ಅಂದಾಗ ಪರವಾಗಿಲ್ಲ ಸಾಹಿತ್ಯ, ನಿಜ ಹೇಳಬೇಕು ಅಂದರೆ ನನ್ನ ಮಗ ನೋಡಿದಿದ್ರೆ ಏನು ಅನಾಹುತ ಆಗ್ಬಿಡ್ತಿತ್ತು, ಏನೇ ಆದರೂ ಒಳ್ಳೇದಕ್ಕೇ ನಿನ್ನಿಂದ ಇವತ್ತು ನಾನು ಬಚಾವಾದೆ ಅಂತ ಹೇಳ್ತಿದ್ದಾರೆ. ಮೇಡಮ್ ನೀವು ಸರಿಯಾಗಿರೋ ಜಾಗದಲ್ಲಿ ಫೋಟೋ ಇಟ್ಟಿದ್ದೀರಾ ಅಲ್ವಾ ಅಂದಾಗ ಖಂಡಿತ, ಆದರೆ ಯಾವತ್ತೂ ನನ್ನ ಫೋಟೋ ನೋಡಿದ್ರೆ ಖಂಡಿತವಾಗ್ಲೂ ರೆಬಲ್ ಆಗ್ತಾನೆ ಅಂತ ಅನುರಾಧ ಟೀಚರ್ ಅನ್ಕೋತಾರೆ. ಇತ್ತ ಕಡೆ ಗ್ರೀಷ್ಮ ಎಲ್ಲ ಕಡೆ ಹುಡುಕ್ತಾಳೆ. ಫೈನಲಿ ಫೋಟೋ ಸಿಗುತ್ತೆ, ಬಟ್ ಯಾರ್ದು ಅಂತ ಗೊತ್ತಾಗೋದಿಲ್ಲ. ಇವ್ರ ಫೋಟೋ ಹಿಂದೆ ಮುದ್ದು ನನ್ನ ಕಂದ ಅಂತ ಬರ್ದಿರುತ್ತೆ. ಇವ್ರು ಯಾರು ಏನಾದರೆ ನನಗೇನು ಈ ಫೋಟೋಗೋಸ್ಕರ ಇಷ್ಟೆಲ್ಲ ಮಾಡಿದ್ರ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ ಗ್ರೀಷ್ಮ ಕೂಡ. ನಂತರ ಇಲ್ಲಿ ಸಾಹಿತ್ಯ ಟೀಚರ್ ಜೊತೆ ಮಾತಾಡ್ತಿರ್ತಾರೆ. ಅದರ ನಡುವೆ ಇಲ್ಲಿ ಕರ್ಣ ಭರತ್ ಹತ್ರ ಹೋಗಿದೆ, ಏನಾದರೂ ಅನುಮಾನ ಬರ್ತಕ್ಕಂಥ ವಿಷಯಗಳು ನಡೀತಾ ಅಂದಾಗ ಹಾಗೇನಿಲ್ಲ ಅಣ್ಣ, ಯಾರೂ ಕೂಡ ಕಾಣಿಸ್ತಿಲ್ಲ, ಅನುಮಾನ ಕೂಡ ಬರ್ತಿಲ್ಲ ಅಂದಾಗ ಕಣ್ಗಾವಲಲ್ಲೇ ಇರಬೇಕು ಇಡೀ ಮನೆ ಅಂತ ಹೇಳ್ತಿದ್ದಾರೆ ಕರ್ಣ. ಇದರ ನಡುವೆ ಕಡೆ ವನಜ್ ಅವರು ಅಜ್ಜಿ ಹತ್ರ ಸಿಕ್ಬಿದ್ರು. ಬಟ್ ಪಾಪ ಅಜ್ಜಿ ನೇರವಾಗಿ ಮಾತಾಡೋಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ಪ್ರಸನ್ನ ಅವ್ರ ಹತ್ರ ಹೇಳಿದೆ, ವನಜ ಏನು ಪಿತೂರಿ ಮಾಡ್ತಿದ್ದಾಳೆ, ಅವಳು ಮಾತಾಡ್ತಿರೋ ಧಾಟಿಲೇ ಅರ್ಥ ಆಗ್ತದೆ, ನನಗೆ ಎಷ್ಟು ವರ್ಷಗಳಿಂದ ಅವಳನ್ನ ಸಾಕಿಲ್ಲ, ಖಂಡಿತವಾಗ್ಲೂ ಕೂಡ ಅವಳು ಏನೋ ಪಿತೂರಿ ಮಾಡಿ ಮುಚ್ಚಿಡ್ತಿದ್ದಾಳೆ ಅಂದಾಗ ಈ ಕಡೆ ಪ್ರಸನ್ನ ಅವರು ಕೂಡ ನಾನೇನು ಮಾಡಲಿ ಪಾಪ ಅಜ್ಜಿ, ಅವ್ರಿಗೇನೂ ಕೂಡ ನನ್ನ ಹತ್ರ ಬಿಟ್ಕೊಡುವುದಿಲ್ಲ, ಅವಳು ನನ್ನ ಮಾತನ್ನೇ ಕೇಳುವುದಿಲ್ಲ, ಮರ್ಯಾದೆ ಕೊಡುವುದಿಲ್ಲ, ನಾನೇನು ಮಾಡಲಿ ಅಂದಾಗ ಆದರೂ ಕೂಡ ಹೇಗಾದರೂ ಮಾಡಿ ಅವಳು ತಪ್ಪೆಜ್ಜೆ ಇಡ್ತಿದ್ದಾರೆ, ಅದನ್ನು ಸರಿಪಡಿಸಲೇಬೇಕು ಅಂತ ಪಾಪ ಅಜ್ಜಿ ಅನ್ಕೋತಾರೆ. ತದನಂತರ ಆತ ಕಡೆ BLACKROSE ಹಾವಳಿ ಹೆಚ್ಚಾಗಿದೆ ಈ ಕಡೆ, ಅದಕ್ಕೋಸ್ಕರನೇ ಸಾಹಿತ್ಯನ ಕಾವಲು ಕಾಯ್ತಿದ್ದಾರೆ ಕರ್ಣ. ಇದ್ರ ನಡುವೆ ಫೋಟೋನ ಎತ್ಕೊಳ್ಳೋಕೆ ಅನುರಾಧ ಟೀಚರು ಹೋಗ್ತಿದ್ದಾಗಲೇ ಕರ್ಣ ಅಲ್ಲಿಗೆ ಹಾಜರಾಗ್ತಾರೆ. ಫೋಟೋನ ನೋಡಿದೆ ಶಾಕ್ಗೆ ಒಳಗಾಗ್ತಾರೆ. ಏನಪ್ಪ ಇದು ನನ್ನ ಫೋಟೋ ಮೇಡಮ್, ನಿಮ್ಮ ಹತ್ರ ಹೇಗೆ ಬಂತು? ನಾನಂತೂ ನಿಮಗೆ ಫೋಟೋನೇ ಕೊಟ್ಟಿಲ್ಲ ಅಂದಮೇಲೆ ನಿಮ್ಮ ಹತ್ರ ಹೇಗೆ ಬಂತು ಅಂತ ಹೇಳಿ ಇಲ್ಲಿ ಕರ್ಣ ಕೇಳ್ತಾ ಇದ್ರೆ ಅಷ್ಟರಲ್ಲಿ ಏನು ಮಾತಾಡಬೇಕು ಅಂತ ತೋಚದೆ ಈ ಕಡೆ ಅನುರಾಧ ಟೀಚರ್ ಸಿಕ್ಕಿ ಬೀಳ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದಿದೆ, ಅದನ್ನು ನಾನು ತೊಗೊಂಡು ಬಂದೆ, ಹಾಗೆ ಹೀಗೆ ಅಂತ ಹೇಳಿ ಮಾತನ್ನ ತಿಳಿಸ್ಬಿಡ್ತಾರೆ. ಆದರೆ ಇಲ್ಲಿ ಸಿಂಚುಗೆ ಸಾಹಿತ್ಯ ನಾಟಕ ಆಡ್ತಿದ್ದಾಳೆ ಅಂತ ಹೇಳಿ ಅವಳ ಮನಸ್ಸು ಘಾಸಿಗೊಳ್ತದೆ. ಇದೆಲ್ಲದರ ನಡುವೆ ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಹೊರಗಡೆ ಹೋಗೋ ಸಂದರ್ಭ ಬಂದಿತ್ತಾಯಿತು. ಮಾರ್ಕೆಟ್ಗೆ ಹೋಗಬೇಕಿತ್ತು. ಈ ಕಡೆ ಅನುರಾಧ ಟೀಚರ್ ಹುಷಾರಿಲ್ಲದೆ ಇರೋದ್ರಿಂದ ಸಾಹಿತ್ಯ ಮತ್ತು ಕರ್ಣನೇ ಮಾರ್ಕೆಟ್ಗೆ ಹೋಗ್ತಿದ್ದಾರೆ. ಮಾರ್ಕೆಟ್ಗೆ ಹೋಗ್ತದೆ ಅದಕ್ಕೆ ಅದೆಲ್ಲವೂ ಕೂಡ ಕರ್ಣಂಗೆ ಹೊಸದಾಗಿದೆ. ಬಟ್ ಅಲ್ಲಿರೋ ವಾತಾವರಣ ಹೇಗೆ ಅಂತ ಗೊತ್ತು. ಚೆನ್ನಾಗಿರೋ ಹುಡುಗಿರ್ ಕಂಡ್ರೆ ರೇಗಿಸ್ತಕ್ಕಂಥ ಹುಡುಗರನ್ನ ನಡುವೆ ಕರ್ಣ ಆಕೆಯನ್ನ ಒಂದು ಮಾರ್ಕೆಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ತಿದ್ದಾಗೆ ಒಂದಷ್ಟು ಜನ ಪುಡ ರೌಡಿಗಳು ಅವ್ರಿಗೆ ಡ್ಯಾಶ್ ಕೊಡ್ತಾ ರೇಗಿಸ್ತಾ ಸಾಹಿತ್ಯನ ಮಾತನಾಡ್ತಾ ಹೋಗ್ತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಫೈಟ್ ಮಾಡಬೇಡಿ ಅಂತ ಸಾಹಿತ್ಯ ಕರ್ಣನ್ ತಡೆದ್ರೆ ನೀವು ಏನೂ ಮಾತಾಡಬೇಡಿ, ಎಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ನಾಳೆ ಎಷ್ಟು ಮಕ್ಕಳುಗಳ ಬದುಕು ಹಾಳಾಗುತ್ತೆ. ಅದೇ ಕಾರಣಕ್ಕೆ ಈಗಲೇ ನಾವು ಬುದ್ಧಿ ಕಲಿಸ್ಬೇಕು, ನೀವು ಗಟ್ಟಿ ಆಗಬೇಕು, ಈ ರೀತಿ ಸಾಫ್ಟಾಗಿದ್ದರೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಅರುಂಧತಿಯವರು ಕರ್ಣನ ಜಾತಕ ಸಿಂಚು ಜಾತಕನ ಹೋಲಿಕೆ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಇಬ್ಬರ ಜಾತಕ ಮ್ಯಾಚ್ ಆಗ್ತದೆ. ಫೈನಲಿ ಸಿಂಚು ಜೊತೆ ಕರ್ಣನ ಮದುವೆ ನಿಶ್ಚಿತಾರ್ಥ ಆಗ್ತಾ ಇದ್ರೆ ಆ ಕಡೆ ಕರ್ಣ ರೌಡಿಗಳು ಸಾಹಿತ್ಯ ಮೇಲೆ ಅಟ್ಯಾಕ್ ಮಾಡ್ತಿದ್ದಾಗೆ ಅವ್ರ ಮೇಲೆ ಎಗರಿ ಬಿದ್ದು ಹುಲಿ ಥರ ಎಗರಿ ಬಿದ್ದು ಅಟ್ಯಾಕ್ ಮಾಡಿ ಒಂದು ಒಳ್ಳೆ ಫೈಟ್ ಬ್ಯಾಕನ್ನು ಕೊಡ್ತಿದ್ದಾರೆ. ಈ ಕಡೆ ಒಳ್ಳೆ ಆ್ಯಕ್ಷನ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬಹುದು. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.